ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘದಿಂದ ನೂತನ ಕಟ್ಟಡವನ್ನು ಬಿಜಿಎಸ್ ಸರ್ಕಲ್ನಲ್ಲಿ ನಿರ್ಮಿಸಲಾಗಿದ್ದು, ಇದರ ಉದ್ಘಾಟನೆಯನ್ನ ಇದೇ ನವೆಂಬರ್ 25ರಂದು ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಉದ್ಘಾಟನೆ ಮಾಡಲಿದ್ದಾರೆಂದು ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್ ಹೇಳಿದರು. ಮಲ್ನಾಡ್ ಟಿವಿಯೊಂದಿಗೆ ಮಾತನಾಡಿದ ಅವರು, ವಿಜಯಪುರದಲ್ಲಿರುವ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದ ಕಟ್ಟಡ ನಿರ್ಮಾಣವಾಗಿ 25 ವರ್ಷ ತುಂಬಿರುವ ಸವಿ ನೆನಪಿಗಾಗಿ ಬಿಜಿಎಸ್ ಸರ್ಕಲ್ನಲ್ಲಿ ಹೊಸದಾಗಿ ವಾಣಿಜ್ಯ ಕಟ್ಟಡ ನಿರ್ಮಾಣ ಮಾಡಲಾಗಿದ್ದು, ಇದರ ನೆನಪಿಗಾಗಿ ಆ ಕಟ್ಟಡಕ್ಕೆ ಬೆಳ್ಳಿ ಭವನ ಎಂದು ಹೆಸರಿಡಲಾಗಿದೆ ಎಂದರು. ಭವನದ ಉದ್ಘಾಟನೆಯನ್ನ ನವೆಂಬರ್ 25ರ ಬೆಳಗ್ಗೆ 10:30ಕ್ಕೆ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ನೆರವೇರಿಸಲಿದ್ದಾರೆಂದು ಹೇಳಿದ್ದಾರೆ. ಅದೇ ದಿನ ಬೆಳಗ್ಗೆ 9:30ಕ್ಕೆ ಬೋಳರಾಮೇಶ್ವರ ದೇವಸ್ಥಾನದಿಂದ ಬಿಜಿಎಸ್ ಸರ್ಕಲ್ವರೆಗೆ ಬೈಕ್, ಕಾರ್ ಮತ್ತು ಆಟೋ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಮಧ್ಯಾಹ್ನ 12:30ಕ್ಕೆ ಶ್ರೀಯವರ ಆಶೀರ್ವಚನ ಕಾರ್ಯಕ್ರಮ ನಡೆಯಲಿದ್ದು, ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ನಾಡಿದ್ದು 25-11-2024ನೇ ತಾರೀಕೊಂದು ನೂತನವಾಗಿ ನಿರ್ಮಿಸಿರ್ತಕ್ಕಂಥ ಬೆಳ್ಳಿ ಭವನದ ಉದ್ಘಾಟನೆಗೆ ನಮ್ಮ ಪರಮಪೂಜ್ಯ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ ಮಹಾಸ್ವಾಮೀಜಿಯವರು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ. ಜಿಲ್ಲಾ ಒಕ್ಕಲಿಗರ ಸಂಘದ ವಿಜಯಪುರ ಬಿಲ್ಡಿಂಗಿಗೆ ಕನ್ಸ್ಟ್ರಕ್ಷನ್ ಆಗಿ 25 ವರ್ಷ ತುಂಬಿರೋದ್ರಿಂದ ಅದರ ಜ್ಞಾಪನಾರ್ಥವಾಗಿ BGS ಸರ್ಕಲ್ನಲ್ಲಿ, AITI ಸರ್ಕಲ್ನಲ್ಲಿ ಒಂದು ಭವನವನ್ನು ನಿರ್ಮಿಸಿದ್ದೀವಿ. ಹೊಸದಾಗಿ ಒಂದು ವಾಣಿಜ್ಯ ಮಳಿಗೆಯನ್ನು ನಿರ್ಮಿಸಿದ್ದೀವಿ. ಆ ಭವನದ ಬೆಳ್ಳಿ ಭವನ ಎಂಬ ಹೆಸರನ್ನು ಇಟ್ಟಿದ್ದೀವಿ. ಆ ಭವನದ ಉದ್ಘಾಟನೆ 25ನೇ ತಾರೀಕು ಬೆಳಗ್ಗೆ 10:30 ಗಂಟೆಗೆ ನಮ್ಮ ಗುರುಗಳಾದಂಥ ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲ ನಮ್ಮ ಜನಾಂಗದ ಗಣ್ಯರು ಹಾಜರಿರ್ತಾರೆ. ಹಾಗಾಗಿ ಅವತ್ತು ಬೆಳಗ್ಗೆ 9 ಗಂಟೆಗೆ, 9:30ಗೆ ಬೋಳರಾಮೇಶ್ವರ ದೇವಸ್ಥಾನದಿಂದ ಎಲ್ಲ ನಮ್ಮ ಕುಲಬಾಂಧವರು, ಯುವಕ ಮಿತ್ರರು, ನಮ್ಮ ಜನಾಂಗದ ಯುವಕರು ಸೇರಿ ಒಂದು ಕಾರ್ ರ್ಯಾಲಿ, ಕಾರು, ಬೈಕು ಮತ್ತು ಆಟೋದಲ್ಲಿ ರ್ಯಾಲಿಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಯುವ ಮಿತ್ರರು, ಜನಾಂಗದ ಎಲ್ಲ ಬಂಧುಗಳು ಅವತ್ತು 9:30 ಗಂಟೆಗೆ ಬೋಳರಾಮೇಶ್ವರ ದೇವಸ್ಥಾನಕ್ಕೆ ಹತ್ತಿರ ಎಲ್ಲ ಸೇರಿಕೊಂಡು ಅಲ್ಲಿಂದ AIT circle, BGS circle ತನಕ ಒಂದು ಕಾರ್ ರ್ಯಾಲಿಯನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಎಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು 25 ವರ್ಷಗಳ ನಂತರ ಒಂದು ಭವ್ಯವಾದ ಭವನವನ್ನು ನಿರ್ಮಾಣ BGS ಸರ್ಕಲ್ನಲ್ಲಿ ಮಾಡಿದ್ದೀವಿ. ಅದರ ಉದ್ಘಾಟನೆಗೆ ನಮ್ಮ ಎಲ್ಲ ಸದಸ್ಯರಿಗೂ ಅವರವರ ಜನರಲ್ ಬಾಡಿ ಬುಕ್ನಲ್ಲಿ ಇನ್ವಿಟೇಷನ್ಗಳನ್ನ ಕಳಿಸಿದ್ದೀವಿ. 10,000, 11,000 ಸದಸ್ಯರಿದ್ದಾರೆ. 11,000 ಸದಸ್ಯರಿಗೂ ನಾವು ಇನ್ವಿಟೇಷನನ್ನು ಕಳಿಸಿದ್ದೀವಿ. ಇನ್ವಿಟೇಷನ್ ತಡವಾಗಿ ಸಿಕ್ಕಿದರೆ ಅಥವಾ ಇನ್ವಿಟೇಷನ್ ಸಿಕ್ಕಲಿಲ್ದರು ಇದೇ ಅವರಿಗೆ ಆ ಇನ್ವಿಟೇಷನ್ ಆಹ್ವಾನ ಪತ್ರಿಕೆ ಅಂತ ತಿಳ್ಕೊಂಡು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 11, 12:30ಗೆ ನಮ್ಮ ಶ್ರೀಗಳು ಆಶೀರ್ವಚನವನ್ನು ಮಾಡಲಿದ್ದಾರೆ. ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.